Happy birthday ಬೋಲು
Happy birthday, happy birthday to you say
Saif.
Thank you bro, thank you bro,
happy birthday to you.
पहले पहले उसको खिलाना,
thank you bro.
पहले सैफ को खिलाना चाहिए. ಗೈಸ್, ಇವಾಗ ಹೊಸ ಪಿ ಜಿ ನೋಡೋಕೆ ಬಂದಿದ್ದೀವಿ, ಗೊತ್ತಾಯ್ತಾ? ಈ ಲೊಕೇಶನಲ್ಲಿ ಇವಾಗ ಪಿ ಜಿ ನೋಡೋಕ್ಕೆ ಹೊಸದು, ಹಳೆಯ ಪಿ ಜಿ ಬೇಡ ಅಂತ ಅನಿಸ್ತಿದೆ. ಎಲ್ಲರಿಗೂ ಮತ್ತೊಂದು ಹೊಸ ವ್ಲಾಗ್ಗೆ ಸ್ವಾಗತ. ಇವತ್ತು ನಾನು ಮಿಡ್ ನೈಟ್ ಟ್ವೆಲ್ ತರ್ಟಿಗೆ ಈ ವ್ಲಾಗ್ನ ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ಯಾಕಂದರೆ ಲಕ್ಷ್ಮಪ್ಪ ಕೊನೆಗೂ ಕೇಕ್ ತರಿಸ್ತಾ ಇದ್ದಾನೆ. ಸೈಫ್ ಎರಡು ದಿನ ಆದಮೇಲೆ ಬರ್ತ್ಡೇಗೆ. ಸೈಫ್ ನೋಡಿದ್ರೆ ನಾನು ಬೇಡ, ನೀವೇನು ಇಷ್ಟು ಲೇಟು ಅಂತ ಲಕ್ಷ್ಮಪ್ಪನಿಗೆ ಬೈತವನೆ.
ನನಗೆ ಎಷ್ಟು ಚೀಪ್ ಅನಿಸ್ಬಿಡ್ತು ಅಂದ್ರೆ.
ಸೊ ನೋಡೋಣ ಇವಾಗ ಆರ್ಡರ್ ಯಾವುದ್ರಲ್ಲಿ ಝೊಮ್ಯಾಟೊದಲ್ಲಿ ಮಾಡಿದ್ದಾನಂತೆ. ಫಸ್ಟ್ ಟೈಮು, ನೀನು ಫಸ್ಟ್ ಟೈಮ್ ಮಾಡಿರೋದು ಆರ್ಡರು?
ಹ್ಮ್ ಲೇ ಅವ್ನು ಬಂದ ಲೇ, ಇಲ್ಲೇ ಇದನ್ ಬಾ.
ಬನ್ನಿ ಬನ್ನಿ ಗೈಸ್, ಲಕ್ಷ್ಮಪ್ಪ ಇವಾಗ ತಗೊಬರ್ತಾನೆ.
ಎಸ್ ಬಾಯ್, ಚಲೋ ಜಾ
ಇವಾಗ ಎಷ್ಟು ಬೈ ಲಕ್ಷ್ಮಪ್ಪನ ಬಿಡ್ತಾ ಇಲ್ವಲ್ಲಪ್ಪ.
the side please doggies boy. Thank you sir. Thank you bro.
ಸಿಗ್ತಾ ಓ ಟಿ ಪಿ ಏನಿಲ್ವಾ? ಬನ್ನಿ ಗೈಸ್, ರೂಮಲ್ಲಿ ಹೋಗಿ ನೋಡೋಣ. ತುಂಬ ದೊಡ್ಡ ಕೇಕ್ ಥರ ಕಾಣಿಸ್ತೈತೆ.
Two hundred grams ಅಂದರು.
ಎಷ್ಟು ಪೇ ಮಾಡಿರೋದು ನೀನು?
ಹಾಂ,
ಟೂ ಹಂಡ್ರೆಡ್ ರುಪೀಸಾ?
ಟೂ ತರ್ಟಿ ಏಟ್, ಟೂ ತರ್ಟಿ ಏಟ್.
ಹ್ಞೂ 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 ಬನ್ನಿ ಗೈಸ್, ರೂಮಲ್ಲಿ ಹೋಗಿ ತೋರಿಸ್ತೀನಿ. ಸೇಫ್ ಎದ್ದೇಳ ಅಂತ ಹೇಳ್ತಿದ್ದಾನೆ. ನೀನು ಅನ್ ಅನ್ಬಾಕ್ಸಿಂಗ್ ಮಾಡು ಫಸ್ಟು.
ನೀನು ಮಾಡಿ, ನಾನು ವೀಡಿಯೋ ಮಾಡ್ತೀನಿ.
ಏ ನೀನೇ ಮಾಡು, ನೀನೇ ಮಾಡು.
ನೀನು ಮಾಡಿ, ನಾನು ವೀಡಿಯೋ ಮಾಡ್ತೀನಿ.
ನಾನು ನೀನು ತಂದಿರೋ ಅನ್ಬಾಕ್ಸಿಂಗು ಹಿಂಗೆ ಮಾಡ್ತೀಯಾ?
ನೀನು ಮಾಡಲೇ, ಊಟ ಮಾಡ್ತೀನಿ.
ಹಿಂಗೆ ಗೈಸ್, ಅನ್ಬಾಕ್ಸಿಂಗಲ್ಲಿ ಆಯಿತು. ನಮ್ಮ ಕ್ಯಾಮ್ರಾಮ್ಯಾನ್ ವೀಡಿಯೋನೇ ಆನ್ ಮಾಡಲಿಲ್ಲ, ನೋಡಿದ್ರಾ? ನಿಲ್ಲಿ, ಮತ್ತೆ ಎಲ್ಲ ರಿಪೀಟ್ ಹೇಳ್ತೀನಿ. ಆರ್ಡರ್ ಮಾಡಿರೋ ಕೇಕ್ ನೋಡಿದ್ರ ಹೆಂಗೆ ಬಂದಿದೆ ಅಂತ? ಕಪ್ ಕೇಕ್ ಥರ ಬಂದಿದೆ ಗೈಸ್. ಇಲ್ಲಿ ನೇಮ್ ಏನೋ ಐತಲ್ಲ, ಏನಿದು? ಹಾರ್ಲೀಸ್.
Harley Davidson.
ಇವಾಗ ಹೆಂಗೆ ಎಬ್ಸೋದು? ಸೈಫ್ನ ಇದನ್ನ ಕಟ್ ಮಾಡ್ಸೋಕೆ ಎಬ್ಸ್ಬೇಕಾ ಗುರು?
Safe bro, happy birthday, wake up, wake up bro, safe bro.
Cup cup cake cup cake cut ಕರ್ನ ಯಾಜ.
Bro, అది ఏదో పెడితే కింద ఏదో అయిపోయింది బ్రో. అది ಅನ್ಬಾಕ್ಸಿಂಗ್ ಇನ್ನೂ ಆಗಿಲ್ಲ ಅಲ್ಲಿ ಅದು.
ಕಂಪ್ಲೀಟ್ ಅನ್ಬಾಕ್ಸಿಂಗ್ ಮಾಡು. ಮುಗೀತು ಗಾಯ್.
ಇನ್ನೂ ಅನ್ಬಾಕ್ಸಿಂಗ್
ಎಕ್ಸ್ಪೆಕ್ಟೇಷನ್ ವರ್ಸಸ್ ರಿಯಾಲಿಟಿ ಐತೆ. ಕ್ಯಾ ಹೇ ಯೇ ಗೈಸ್? ಬೇಸ್ ಐತಂತೆ ಬೇಸ್. ಆದರೆ taste ಚೆನ್ನಾಗಿರ್ಬೋದು, ಬಟ್
Bro taste
ಹ್ಮ್
six hundred బాగుంటుంది.
black forest ಯಾವುದೋ ನೋಡಿದ್ದಪ್ಪ ನೆನ್ನೆ ಟೂ ಹಂಡ್ರೆಡ್ಗೆ.
ఇది ఇక్కడ పెట్టు, బెడ్లో పెట్టి కింద.
ఏ బ్రో ఏ బాగుంటుంది అంటావు.
ಸೈ ಸೈಫುದು ಜುಗಾಡು ಚಕ್.
ఆ స్పూన్ తీసుకో బ్రో, స్పూన్ ఉంది కదా నీ దగ్గర, ఆ స్పూన్.
ఇది వాష్ చేయాలనుకుంటున్నా.
ಹ್ಯಾಪಿ ಬರ್ತ್ಡೇ ಬೋಲು
Happy birthday, happy birthday to you say
Saif.
Thank you bro, thank you bro,
happy birthday to you.
पहले पहले उसको खिलाना,
thank you bro.
पहले सैफ को खिलाना चाहिए हमें। <laughs> हम लोग पहले कर रहे। रुको रुको, पहले मैं दे देता हूँ इसमें से। ಸೈಫ್
ಇಲ್ಲಿ ಕೊಡು, ನಾನು ವಿಡಿಯೋ ಮಾಡ್ತೀನಿ, ವಿಡಿಯೋ ಮಾಡ್ತೀನಿ ಕೊಡು.
ವಿಡಿಯೋ ಆನಲ್ಲ ಐತೆ.
ಹ್ಞೂ ಸರಿ, ತಿನ್ಸು.
ಅವ್ನಿಗಿಂತ ಆಯಿತು.
ಹ್ಞೂ ಒಂದ್ಸಲ ತಿನ್ಸು. ಹ್ಞೂ ಬೋಪನ್ ಹಾಕು.
నిజంగా కూడా టేస్ట్ మాత్రం సూపర్గా ఉంది. Thank you bro,
Once again happy birthday Saif bro.
thank you, thank you bro, thank you for food.
Happy birthday guys. Bye bye. Morning morning ಸಿಗ್ತೀನಿ
Morning script.
Guys. ಇವಾಗ ರೆಡಿ ಆಗಿದ್ದೀನಿ. ನೈಟೇ ವ್ಲಾಗ್ ಸ್ಟಾರ್ಟ್ ಮಾಡಿಬಿಟ್ಟಿದ್ದೆ. ಸೊ ಬನ್ನಿ ಇವಾಗ ಡೈರೆಕ್ಟ್ ಆಫೀಸ್ಗೆ ಹೋಗೋಣ. ಬ್ರೇಕ್ಫಾಸ್ಟ್ ಮಾಡಿ ಮತ್ತೆ ಹೋಗಬೇಕು. ಬನ್ನಿ ಗೈಸ್. ಇವಾಗ ಹೊಸ ಪಿ ಜಿ ನೋಡೋಕೆ ಬಂದಿದ್ದೀವಿ, ಗೊತ್ತಾಯ್ತಾ? ಈ ಲೊಕೇಶನಲ್ಲಿ ಇವಾಗ ಪಿ ಜಿ ನೋಡೋಕ್ಕೆ ಹೊಸದು. ಹಳೆಯ ಪಿ ಜಿ ಬೇಡ ಅಂತ ಅನಿಸ್ತಿದೆ. ಜಸ್ಟ್ ನೋಡೋಕೆ ಬಂದಿರೋದು. ಏನಾಗುತ್ತೆ ಬನ್ನಿ ನೋಡೋಣ. ಅವತ್ತು ಸ್ಟಾರ್ಟಿಂಗ್ ಒಂದ್ಸಲ ಬಂದಿದ್ವಿ, ಆದರೆ ಇದು ರೆಡಿ ಇರಲಿಲ್ಲ. ಇವಾಗ ರೆಡಿ ಇದೆ. ಹೆಂಗಿರುತ್ತೆ ನೋಡೋಣ ಬನ್ನಿ. ಒಳಗಡೆ ರೂಮ್ ತೋರಿಸ್ತೀನಿ ಬನ್ನಿ. ಸೊ ಇವಾಗ ಅಲ್ಲಿ ಹೋಗಿ ಬಂದ್ವಿ. ಅಲ್ಲಿ ಇನ್ನೂ ಅವ್ರು ಬರೋಕೆ ಹತ್ತು ನಿಮಿಷ ಆಗುತ್ತಂತೆ. ಇದು ಯಾವುದೋ ಪಿ ಜಿ ಬಂದು ಇಲ್ಲೇ ಲಿಫ್ಟಲ್ಲ ಐತೆ. ಪ್ರೈಸ್ ಹೆಂಗಿರುತ್ತೆ ಗೊತ್ತಿಲ್ಲ. ನಮ್ಮ ಡಾಗಿಶ್ ಬೈಗಳು ನೋಡಿ ಊಟ ಮಾಡಿ ಆರಾಮಾಗಿ ಮಲ್ಕೊಬಿಟ್ಟವೆ ಇಲ್ಲಿ. ವೆಯ್ಟ್ ಮಾಡೋಣ. ಇಲ್ಲಿ ಹೆಂಗಿದೆ ಜಸ್ಟ್ ನೋಡ್ಬೋದಷ್ಟೇ ಅನ್ಕೋತೀನಿ. ಪ್ರೈಸ್ ಹೆವಿ ಇರುತ್ತೆ ಅಂತ ನನ್ನ ಪ್ರಕಾರ. ಫಿಂಗರ್ ಪ್ರಿಂಟು ಲಿಫ್ಟು ಎಲ್ಲ ಐತೆ, ಚೆಕ್ ಮಾಡೋಣ.
आगे वाला जाइए।
ಸೊ ये रूम नहीं है क्या?
ये रूम इनकी है शायद।
हम्म हम्म हम्म
सही है।
ऊपर जब एक बार जाके रास्ते देखा तो वहाँ पर नहीं थे शायद।
हाँ, ऊपर नहीं है, ऐसा ही नॉर्मल है।
ये फोर सीटर क्या भाई? तीन लोग हैं।
चार लोग रहेगा।
हाँ, हम तो तीन लोग हैं, चलेगा।
हाँ,
कितना है?
इसका रहेगा वन आदमी का सिक्स थाउजेंड रहेगा।
अरे हम इससे पहले भी आ गए थे यार, कुछ क्या चलेगा? तीन लोग आ रहे हैं एक ही साथ में,
हाँ, तीन लोग ठीक है, तीन लोग अभी रुकिए ना, बाद में फुल होने के बाद मैं आपको प्रेशर करेगा कि और एक आदमी रखने के लिए।
तीन लोग आ रहे हैं एक ही साथ।
जब तक फुल नहीं हुआ तब तक आप तीन लोग रुकिए।
मैं वैसा नहीं बोल रहा हूँ।
हाँ,
ठीक है, फूड का कैसा है भैया?
फूड तो कैंटीन से ही खाना आएगा आपको, खाना में कोई दिक्कत नहीं, खाना खाना मस्त खाना रहेगा।
मस्त रहेगा।
डाउट है तो पाँच चार पाँच आदमी रहता है, पूछ सकता है।
ठीक है।
ठीक है, खाना में कोई इशू नहीं है। तीन टाइम खाना मिलेगा, तीन टाइम नॉन वेज मिलेगा डिनर में ओनली।
अच्छा, वीकली तीन टाइम मिलेगा।
कब कब मिलेगा?
वही रहेगा शुक्रवार, रविवार, बुधवार, शनिवार, सॉरी शनिवार, रविवार, बुधवार,
तीन दिन मिल जाएगा। शनिवार को मिलेगा?
शनिवार खाता है।
शनिवार को बहुत सारे खा नहीं खाता है।
चलो कोई बात नहीं, शुक्रवार को मैंने चेंज कर देगा, वो बात नहीं है।
नहीं, बहुत सारे लोग नहीं खाते शनिवार, इसलिए बोल रहा हूँ। थोड़े बहुत सारे फ्रेंड्स हैं ना। पूरा नॉन पूरा नॉर्थ का है क्या?
ಗೈಸ್, ಇವಾಗಷ್ಟೇ ಪಿ ಜಿ ಎಲ್ಲ ನೋಡ್ಕೊಂಡು ಬಂದ್ವಿ. ಅದ್ರ ಬಗ್ಗೆ ಏನಂತ ಸರಿಯಾಗಿ ಗೊತ್ತಿಲ್ಲ, ನೋಡೋಣ ಶಿಫ್ಟ್ ಆಗಬೇಕಾ ಹೆಂಗೆ ಅಂತ. ಇದು ಪಕ್ಕದಲ್ಲಿ ಇವಾಗಷ್ಟೇ ನೋಡಿರೋದು ಸ್ವಲ್ಪ ಚೆನ್ನಾಗಿದೆ. ಸೊ ಅಂದರೆ ಫುಟ್ಬಾಲ್ ಫುಟ್ಬಾಲ್ ಅಂತೀನಿ, ಫುಡ್ಡೆಲ್ಲ ಚೆನ್ನಾಗಿದೆ. ನೋಡೋಣ ಇವಾಗ ಇವಾಗ ನಾನು ನಿದ್ರೆ ಮಾಡೋಣ ಇಲ್ಲ ಫೋನ್ ನೋಡ್ಕೊಳ್ಳೋದು ಏನೂ ಗೊತ್ತಿಲ್ಲ. ಸೊ ಡೈರೆಕ್ಟ್ ಇವಾಗ ಸಂಜೆ ಆರು ಗಂಟೆಗೆ ಹೋಗೋದು ಮತ್ತೆ ಅಲ್ಲಿ ಅಲ್ಲ. ಸೊ ಆರು ಗಂಟೆಗೆ ಸಿಗ್ತೀನಿ, ಓಕೆನಾ? ಇಲ್ಲಿವರೆಗೆ ಏನಿಲ್ಲ, ಇನ್ನು ಹೊರಗಡೆ ಅಂತೂ ಹೋಗೋದಿಲ್ಲ, ಇವತ್ತು ಪಿ ಜಿ ನೋಡಿರೋದಷ್ಟೇ. ಸೊ ಬನ್ನಿ, ಡೈರೆಕ್ಟ್ ಸಿಕ್ಸ್ ಸಿಕ್ಸ್ ಸಿಕ್ಸಿಗೆ ಸಿಗ್ತೀನಿ ನಿಮಗೆ. ಗೈಸ್, ಇವಾಗ ಹೋದ್ರೆ ಇನ್ನು ಹನ್ನೊಂದು ಗಂಟೆಗೇನೆ. ಸೊ ಹನ್ನೊಂದು ಗಂಟೆಗೆ ಎರಡು ಬಂದು ಸಿಗ್ತೀನಿ. ಸೊ ಮಧ್ಯಾಹ್ನದ ಒಂದು ವೀಡಿಯೋನೇ ಮಾಡಲಿಲ್ಲ. ಹನ್ನೊಂದು ಗಂಟೆ ಡೈರೆಕ್ಟು ಇವಾಗ ನಿಮ್ಮ ಹತ್ರ ಬಂದು ಸಿಗುತ್ತೇನೆ. ಸೊ ಇಲ್ಲಿಗೆ ಒಳಗಡೆ ಅಂತೀನಿ, ಏನಾದ್ರು ಹೇಳ್ತಾ ಇದ್ದೀನಿ. ಸೊ ಡೈರೆಕ್ಟ್ ಹನ್ನೊಂದು ಗಂಟೆಗೆ ಬಂದು ಸಿಗ್ತೀನಿ, ಬನ್ನಿ. ಓ ಓ ಆಲ್ರೆಡಿ ಟೈಮ್ ಆಗಿಬಿಟ್ಟಿದೆ. ಡೈರೆಕ್ಟ್ ಹನ್ನೊಂದು ಗಂಟೆಗೆ ಬಂದು ಸಿಗ್ತೀನಿ ಗೈಸ್. ಬನ್ನಿ, ಇವಾಗ ಡೈರೆಕ್ಟ್ ಫೋನ್ ಸುಮ್ಮನೆ ತಂದೆ ಅನ್ಕೋತಿದ್ದೀನಿ, ನೋಡೋಣ. ಗೈಸ್, ಇವಾಗ ಹನ್ನೊಂದು ಗಂಟೆ ಆಗಿದೆ, ಇವಾಗ ಅಷ್ಟೇ ಬಿಟ್ಟಿದ್ದಾರೆ. ಇವಾಗ ಮನೆಗೆ ಹೋಗ್ಬೇಕು. ನೋಡಿ, ನಮ್ಮ ಅಜಯ್ಗೆ ಹುಷಾರಿಲ್ವಂತೆ, fever.
Guys, hard worker, subscribe ಮಾಡಿ.
ಅಜಯ್ನ ಸಬ್ಸ್ಕ್ರೈಬ್ ಮಾಡಬೇಕು ಫಾರ್ ಹಾರ್ಡ್ ವರ್ಕಿಂಗ್. ಸೊ ಬನ್ನಿ ಗೈಸ್, ಇವಾಗ ಡೈರೆಕ್ಟ್ ಹೋಗೋಣ. ರೂಮಲ್ಲಿ ಊಟ ಇರುತ್ತಾ ಗೊತ್ತಿಲ್ಲ, ಸೇಫ್ ಹೇಳಿದ್ದೀನಿ ತೆಗೆದಿಟ್ಟಿರು ಅಂತ. ಬನ್ನಿ ಹೋಗಿ ನೋಡೋಣ, ಡೈರೆಕ್ಟ್ ಇವಾಗ ರೂಮ್ಗೆ ಹೋಗೋಣ ಬನ್ನಿ. ಯಾ ಸೊ ಗೈಸ್, ಫೈನಲಿ ಬಂದ್ವಿ. ಇವಾಗ ನಾನು ಬಂದೆ, ಅಜಯ್ ಆ ಕಡೆ ಹೋದ. ಸೊ ಸೈಫ್ ಇಲ್ಲಿ ಊಟ ಎತ್ತಿಟ್ಟಿದ್ದಾನೆ. ಸೊ ಬರೀ ಚಪಾತಿ ಮಾತ್ರ ಸಾಕು ಅಂದೆ. ಸೊ ಚಪಾತಿ ತೆಗೆದಿಟ್ಟಿದ್ದಾನೆ. ಸೊ ಇವಾಗ ಊಟ ಮಾಡೋದು, ಎಡಿಟಿಂಗ್ ಮಾಡಿ ಮಲ್ಕೊಳ್ಳೋದು. ಸೊ ನನಗೆ ನಾಳೆ ವೀಕ್ ಆಫ್ ಇದೆ. ಸೊ ಓಕೆ, ಅದೇನು ಪ್ರಾಬ್ಲಮ್ ಇಲ್ಲ. ನಾಳೆ ಏನು ಮಾಡ್ತೀನಿ ನನಗೂ ಗೊತ್ತಿಲ್ಲ, ಎಲ್ಲ ನಾಳೆ ನೋಡಬೇಕು. ನಾಳೆ ಸ್ವಲ್ಪ ಸ್ಪೆಷಲ್ ಇರುತ್ತೆ. ಸೊ ಅದಕ್ಕೆ ನೆಕ್ಸ್ಟ್ ವೀಡಿಯೋ ನೋಡೋಣ ಬಿಡಿ. ಸೊ ಈ ವ್ಲಾಗನ್ನು ಹಂಗೆ ನೋಡಿ, ಕಮೆಂಟು ಲೈಕು ಏನು ಮಾಡೋದು ಮಾಡಿ. ಸೊ ನಾನು ನಿಮ್ಗೆ ಸಿಗ್ತೀನಿ ನೆಕ್ಸ್ಟ್ ವೀಡಿಯೋದಲ್ಲಿ. ಎಲ್ಲರಿಗೂ take care, bye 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 bye.
Vote ಬತ್ತೀಯಾ? ಟಾಟಾ. ಎಲ್ಲ.